ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಕಾಯಕ ಕೃಷಿ ಮಿತ್ರ ರೈತ ಉತ್ಪಾದಕ ಸಂಸ್ಥೆಯ ಅಧ್ಯಕ್ಷರು ಕೊಟ್ರೇಶ್ ಗುಡ್ಲಾನೂರ್ ಅಂತ, ಮೈನಹಳ್ಳಿ ನಮ್ಮೂರು. ಈ ಈ ಮೇಳಕ್ಕೆ ನಾವು ಒಂದು ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇದ್ದೇವೆ. ಪ್ರತಿ ವರ್ಷವೂ ವರ್ಷದಿಂದ ವರ್ಷಕ್ಕೆ ಒಳ್ಳೆ ಚೆನ್ನಾಗಿ ನಡೀತಿದೆ. ಈ ಮೇಳ ಆಗೋದ್ರಿಂದ ರೈತರಿಗೆ ಒಳ್ಳೆಯ ಬೆಲೆ ಸಿಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ರೈತರು ಸಾವಯವ ಪದ್ಧತಿಯಲ್ಲಿ ಬೆಳೀತಾ ಇದ್ದಾರೆ. ಆರೋಗ್ಯದ ದೃಷ್ಟಿಯಿಂದ ಕೊಂಡುಕೊಳ್ಳೋರ್ಗು ಎಲ್ಲ ವೆರೈಟಿ ಹಣ್ಣುಗಳು ಈ ಒಂದು ಮೇಳದಲ್ಲಿ ಸಿಗುತ್ತೆ. ಈ ಕೊಳ್ಳ್ಕೊಳ್ಳೋರಿಗೆ ಅನುಕೂಲ, ರೈತರಿಗೂ ಮಾರಾಟಕ್ಕೂ ಅನುಕೂಲ.
ಸರ್, ಈಗ ನಮ್ಮ ಈ ಒಂದು ಕೊಪ್ಪಳ ಭಾಗದಲ್ಲಾಗಿರ್ಬೋದು ಅಥವಾ ಈ ಸುತ್ತಮುತ್ತ ಭಾಗದಲ್ಲಿ ಏನು ತಳಿಗಳು ಇದಾವೆ, ಅದು ಬಿಟ್ಟು ಬೇರೆ ಬೇರೆ ಹೊಸ ತಳಿಗಳ ಪ್ರಯೋಗ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಸೊ ಅವ್ರಿಗೆ ಯಾವ ಥರ ಒಂದು ಮಾರುಕಟ್ಟೆ ಸೃಷ್ಟಿ ಮಾರುಕಟ್ಟೆ ಸಿಗ್ತಾ ಇದೆ ಅಂತ ಹೇಳ್ತೀರಾ?
ಇದು ಒಂದು ರೀತಿ ಇದು ಪ್ರಚಾರ ಆಗ್ತಾ ಇರೋದ್ರಿಂದ ಎಲ್ಲರೂ ಒಂದು ಇದು ಒಂದು ಸೆಂಟ್ರ್ ಆಗೋದ್ರಿಂದ ಎಲ್ಲರೂ ಇಲ್ಲಿ ಬರ್ತಾರೆ ಖರೀದಿ ಮಾಡೋಕೆ. ಅವ್ರಿಗೆ ವೆರೈಟಿ ಹಣ್ಣುಗಳು ಸಿಗೋದ್ರಿಂದ ಅವ್ರಿಗೆ ಅನುಕೂಲ, ಮಾರಾಟ ಮಾಡೋದಕ್ಕೆ ರೈತರಿಗೇನು ಅನುಕೂಲ.
ಸರ್, ಈಗ ಈ ಒಂದು ಮಾವಿನ ಮೇಳದಲ್ಲಿ ಎರಡೂವರೆ ಲಕ್ಷದ ಮಿಯಾಜಾಕಿ ಎನ್ನುವಂಥ ಒಂದು ತಳಿಯ ಮಾವಿನ ಹಣ್ಣಿನ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದು ರೈತರಿಗೆ ಆ ಮಟ್ಟದಲ್ಲಿ ಅಮೌಂಟ್ ಏನಾದರೂ ಸಿಕ್ಕರೆ ಒಳ್ಳೆಯ ಅನುಕೂಲ. ಆದರೆ ನಮ್ಮ ಒಂದು ವಿಜಯಪುರದಲ್ಲಿ ಏನೋ ಬೆಳೆದಿದ್ದಾರೆ, ಅದನ್ನು ತಂದಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದೇ ಥರ ಡೆವಲಪ್ ಆದರೆ ರೈತ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ.
ಇದಕ್ಕೆ ಕೃಷಿ ಇಲಾಖೆಯವರು ಯಾವ ಥರ ಸಹಾಯ ಮಾಡ್ತಾ ಇದ್ದಾರೆ?
ಕೃಷಿ ಇಲಾಖೆ, ಈ ತೋಟಗಾರಿಕೆ ಇಲಾಖೆಯವರು ಎಲ್ಲ ರೀತಿಯಿಂದ ಸಹಾಯ ಮಾಡ್ತಾಯಿದ್ದಾರೆ. ಅವರು ಒಂದು ಸಸಿ ಕೊಡಿಸೋದಾಯಿತು, ಅದಕ್ಕೆಲ್ಲ ಏನೇನು ಕ್ರಮ, ಯಾವ ಥರ ಬೆಳಿಬೇಕು ಎಲ್ಲ ಅವರು ಮಾಹಿತಿ ಕೊಡ್ತಾಯಿದ್ದಾರೆ.
ಸರ್, ಈಗ ಈ ವರ್ಷದ ಒಂದು ಮಾವಿನ ಮೇಳದ ಆ, ಅನುಭವ ಹೇಗಿತ್ತು ಸರ್ ನಿಮ್ಮದು?
ಅದೇ ಪ್ರತಿ ವರ್ಷದಿಂದ ವರ್ಷಕ್ಕೆ ಒಳ್ಳೆ ಚೆನ್ನಾಗಿ ನಡೀತಾಯಿದೆ. ಈಗ ಗ್ರಾಹಕರನ್ನು ಕೊಳ್ಳೋರನ್ನು ಪ್ರತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಆಗ್ತಿದ್ದಾರೆ.
ಸರ್, ಇಷ್ಟೊತ್ತು ತಮ್ಮ ಒಂದು ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ.